SION kannada ವೀಕ್ಷಕರೇ ನಮಸ್ಕಾರ, ನಾನು ಶಶಿರೇಖಾ. ಅಮೆರಿಕ, ಭಾರತ ಸೇರಿದಂತೆ ಎಪ್ಪತ್ತೈದು ದೇಶಗಳಿಗೆ ಪ್ರತೀಕಾರ ಸುಂಕಕ್ಕೆ ತೊಂಬತ್ತು ದಿನಗಳ ವಿರಾಮವನ್ನು ಘೋಷಿಸಿದೆ. ನಂತರ ಏಷ್ಯಾದ ಷೇರು ಮಾರುಕಟ್ಟೆ ಈಗ ಸ್ವಲ್ಪ ಏರಿಕೆಯನ್ನು ಕಾಣ್ತಾ ಇದೆ. ಹೆಚ್ಚುತ್ತಿರುವ ವ್ಯಾಪಾರ ಟೆನ್ಷನ್ಸ್ನ ನಡುವೆ ಹೂಡಿಕೆದಾರರಿಗೆ ಸ್ವಲ್ಪ ಈಗ ಸಮಾಧಾನ ಸಿಕ್ಕಿದೆ. ಜಪಾನ್ನ ನಿಕ್ಕಿ ಇನ್ನೂರ ಇಪ್ಪತ್ತೈದು ಸೂಚ್ಯಂಕವು ಶೇಕಡ ಎಂಟು ಪಾಯಿಂಟ್ ಮೂವತ್ತ್ನಾಲ್ಕರಕ್ಕಿಂತ ಹೆಚ್ಚು ಜಿಗ್ದಿದೆ. ತೈವಾನ್ನ ಸೂಚ್ಯಂಕ ಶೇಕಡ ಒಂಬತ್ತಕ್ಕಿಂತ ಹೆಚ್ಚು ಏರಿಕೆಯನ್ನು ಕಂಡಿದೆ. ದಕ್ಷಿಣ ಕೊರಿಯಾದ ಕಾಸ್ಪಿ ಸೂಚ್ಯಂಕ ಶೇಕಡ ಐದರಕ್ಕಿಂತ ಹೆಚ್ಚು ಏರಿಕೆ ಆಗ್ತಿದೆ. ಹಾಂಗ್ಕಾಂಗ್ನ ಹ್ಯಾಂಗ್ಸೆಂಗ್ ಸೂಚ್ಯಂಕ ಶೇಕಡ ನಾಲ್ಕರಷ್ಟು ಏರಿಕೆ ಕಂಡಿದೆ. ಆದರೆ ಭಾರತದಲ್ಲಿ ಮಹಾವೀರ ಜಯಂತಿ ಇರುವ ಹಿನ್ನೆಲೆಯಲ್ಲಿ ಷೇರು ಮಾರುಕಟ್ಟೆ ಇವತ್ತು ಮುಚ್ಚಿದೆ. ಆದ್ದರಿಂದ ಇಲ್ಲಿ ಆ ಒಂದು ಲಾಭ ಸಿಕ್ಕಿಲ್ಲ. ಇನ್ನು ಕೆಲವು ದೇಶಗಳಿಗೆ ತಾತ್ಕಾಲಿಕವಾಗಿ ಪರಿಹಾರ ದೊರಕಿದ್ರೂ ಅಮೆರಿಕ ಮತ್ತು ಚೀನಾ ನಡುವೆ ಟ್ರೇಡ್ ವಾರ್ ಹೆಚ್ಚುತ್ತಾನೇ ಇದೆ. ಆಮೇಲೆ ಚೀನಾ ಹೇಳ್ತಾ ಇದೆ, ಅಮೆರಿಕದ ಸುಂಕಕ್ಕೆ ನಾವು ಹೆದರಿಲ್ಲ, ಅವರು ನಮಗೆ ಸ್ವಲ್ಪ ಸಮಯ ಕೊಡ್ತೀವಿ ಅಂತ ಹೇಳಿದರೆ, ಆ ಸಮಯ ಕೊಟ್ಟಾಗ ಅವ್ರು ಏನು ಮಾತನಾಡ್ತಾರೋ ನಾವು ಮಾತಾಡೋಕ್ಕೆ ರೆಡಿ ಇದ್ದೀವಿ ಅಂತ ಹೇಳಿ ಹೇಳಿದ್ದಾರೆ. ಅಮೆರಿಕ ಚೀನಾ ನಡುವೆ ಅಮೆರಿಕ ಚೀನಾಕ್ಕೆ ನೂರು ಆಮದು ಸುಂಕವನ್ನು ನೂರ ನಾಲ್ಕರಷ್ಟು ಹೆಚ್ಚಿಗೆ ಮಾಡಿದರೆ ಚೀನಾ ಶೇಕಡ ಎಂಬತ್ನಾಲ್ಕರಷ್ಟು ಸುಂಕವನ್ನು ವಿಧಿಸಿದೆ. ಟ್ರಂಪ್ ವಿಶ್ವದಲ್ಲಿ ವ್ಯಾಪಾರವನ್ನು ನಿಯಂತ್ರಿಸಿ ತಾನು ಹೇಳಿದ ಹಾಗೆ ಇಡೀ ವಿಶ್ವ ಕೇಳಬೇಕು ಅಂತ ಹೇಳಿ ಈ ರೀತಿ ಸುಂಕದ ಸುಂಕದಾಟವನ್ನು ಆಡ್ತಾ ಇದ್ದಾರೆ. ಆದರೆ ಟ್ರಂಪ್ನ ತುಂಬ ಕ್ಲೋಸೆಸ್ಟ್ ಫ್ರೆಂಡ್ ಮೋದಿ ಇದುವರೆಗೂ ಯಾವುದೇ ಮಾತನ್ನು ಆಡಿಲ್ಲ. ಚೀನಾ ಮಾತನಾಡ್ತಾ ಇದೆ ಮಾತನಾಡ್ತಾ ಇದ್ದಾರೆ, ಮೋದಿ ಯಾವುದೇ ಮಾತಾಡಲ್ಲ ಮತ್ತು ಅಧಿಕಾರಿಗಳು ಸಹ ಭಾರತ ಯಾವ ಮಾತನ್ನು ಆಡುವುದಿಲ್ಲ ಸುಂಕದ ವಿಚಾರದಲ್ಲಿ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಟ್ರಂಪೇ ಆಹ್ವಾನ ಕೊಟ್ಟಿದ್ರು, ನಾನು ಮಾತನಾಡೋಕ್ಕೆ ರೆಡಿ ಇದ್ದೀನಿ, ಯಾವ ದೇಶ ಬೇಕಾದರೂ ನನ್ನ ಜೊತೆ ಮಾತಾಡ್ಬೋದು ಅಂತ ಹೇಳಿದರು. ಮೋದಿ ಮಾತನಾಡುವಂತಹ ಧೈರ್ಯ ತೋರ್ತಾ ಇಲ್ಲ. ಅವ್ರಿಗೆ ಯಾವ ವೀಕ್ನೆಸ್ ಇದೆ ಅಂತ ಹೇಳಿ ಮೋಸ್ಟ್ಲಿ ಅವರ ಕ್ಲೋಸ್ ಫ್ರೆಂಡ್ ಟ್ರಂಪ್ಗೆ ಗೊತ್ತಿರಬೇಕು. ಇದರಿಂದ ಈಗಾಗಲೇ ಅಮೆರಿಕ ಈ ರೀತಿ ಸುಂಕದ ಆಟವನ್ನು ಆಡ್ತಾ ಇರೋದ್ರಿಂದ ಅಮೆರಿಕದ ಷೇರುಗಳ ಮೇಲೂ ಸಹ ವ್ಯತಿರಿಕ್ತ ಪರಿಣಾಮ ಉಂಟಾಗ್ತಾ ಇದೆ. ಅಲ್ಲಿನ ಷೇರುಗಳು ಸಹ ಕುಸಿತಾ ಇದೆ. ಆದರೆ ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಹೇಳ್ತಿದ್ದಾರೆ, ಕೆಲವೊಂದು ರೋಗಗಳಿಗೆ ಇಂಜೆಕ್ಷನ್ ಕೊಡಬೇಕಂದ್ರೆ ಈ ರೀತಿ ಟ್ರೀಟ್ಮೆಂಟ್ ಮಾಡೋದು ಅಗತ್ಯ, ಆಮೇಲೆ ಎಲ್ಲವೂ ಸುಧಾರಣೆ ಆಗ್ತಿದೆ ಅಂತ ಹೇಳಿ ಸಮರ್ಥಿಸ್ಕೊಳ್ತಾ ಇದ್ದಾರೆ. ಅಮೆರಿಕ ಇದೇ ರೀತಿ ನಡೆದ್ರೆ ಅಮೆರಿಕ ಸಹ ಲಾಸ್ ಆಗುತ್ತೆ ಅಂತ ಹೇಳಿ ಅಲ್ಲಿನ ಆರ್ಥಿಕ ತಜ್ಞರು ಹೇಳ್ತಾ ಇದ್ದಾರೆ. ಆದರೆ ಟ್ರಂಪ್ ಇದ್ಯಾವುದಕ್ಕೂ ಸೊಪ್ಪು ಹಾಕ್ತಾ ಇಲ್ಲ. ಅವರಿಗೆ ಏನಿದ್ರು ಮೋದಿಗೆ ವಿರುದ್ಧವಾಗಿ ತಾನು ವಿಶ್ವಗುರು ಆಗಬೇಕು ಅನ್ನೋ ನಿಟ್ಟಿನಲ್ಲಿ ಈ ರೀತಿ ಎಲ್ಲ ಮಾಡ್ತಾ ಇದ್ದಾರೆ. ಇದಲ್ಲದೆ ಸಿಲ್ಕ್ ರೂಟ್ ಕಂಟ್ರೋಲ್ ಸಹ ತೆಗೆದುಕೋಬೇಕಾಗಿದೆ. ಅದಕ್ಕೆ ಭಾರತವನ್ನು ಚೆನ್ನಾಗಿ ಕಂಟ್ರೋಲ್ ಮಾಡೋ ಪ್ರಯತ್ನವನ್ನು ಭಾರತ ಪಾಕಿಸ್ತಾನದ ಕಂಟ್ರೋಲನ್ನು ತೆಗೆದುಕೋಬೇಕು ಡೊನಾಲ್ಡ್ ಟ್ರಂಪ್. ಅದರಿಂದ ಚೀನಾಕ್ಕೆ ಸೆಡ್ಡುಡಿಯುವ ಎಲ್ಲ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಡೊನಾಲ್ಡ್ ಟ್ರಂಪ್ ಈ ಆರ್ಥಿಕ ನೀತಿಗೆ ವಿಶ್ವವೇ ನಡುಗ್ತಾ ಇದೆ ಅಂತಾನೆ ಹೇಳಬೇಕು.